ನಮಸ್ತೆ. ಈ ಈಗಿನ ಕಾರ್ಯಕ್ರಮ ಏನು ಅಂದರೆ, ಶ್ರೀ ವಿಶ್ವಗುರು ನರೇಂದ್ರ ಮೋದಿ ಅವರ ಜನ್ಮದಿನವನ್ನು ಎಲ್ಲ ಮಂಡಲದಲ್ಲಿ, ಎಲ್ಲ ಊರಲ್ಲೂ ಸಹ ತುಂಬ ಹಬ್ಬದಂತೆ ಆಚರಣೆ ಮಾಡುತ್ತಿದ್ದಾರೆ. ಅದೇ ರೀತಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಸರ್ಕಾರಿ ಆರೋಗ್ಯ ಕೇಂದ್ರಗಳಲ್ಲಿ ಅವರ ಹುಟ್ಟುಹಬ್ಬವನ್ನು ಅನ್ನು ಸರಳತೆಯಲ್ಲಿ ಆಚರಿಸಬೇಕೆಂದು ನಮ್ಮ ತಾಯಂದಿರಿಗೆ ಮತ್ತು ಬಡ ಮಕ್ಕಳಿಗೆ ಯಾರಿದ್ದಾರೆ ಇವರಿಗೆ ಒಂದು ಫ್ರೂಟ್ಸನ್ನು ನೀಡುವ ಸಹಾಯದಿಂದ ಅವ್ರನ್ನ ಅವರ ಬರ್ಡೇ, ಅವರ ಹುಟ್ಟುಹಬ್ಬವನ್ನು ಅರ್ಥಪೂರ್ವವಾಗಿ ಆಚರಣೆ ಮಾಡಿದ್ದೇವೆ. ಒನ್ಸ್ ಅಗೇನ್ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಬಯಸ್ತಾ ಎರಡು ಮಾತನ್ನು ಮುಗಿಸ್ತಿದ್ದೀನಿ. ಜೈ ಭಾರತ್.